Primary की का फॉर्मेशन दिखाया गया है। मोरुला मोरुला के बाद जो मोरुला है ना, वो यूट्राइन कैविटी के अंदर जाता है। यूट्राइन कैविटी के अंदर जो मिल्क प्रेजेंट होता है वो।
ಬೇಬಿ ಅದ ಅಂತ ಅದು ಟೂ ಮಂತ್ಸ್ ಬೇಬಿ ಅದ.
This lighting shows the impulses transfer from the S A node to A V node, A V node to bundle of His, bundle of His to the Purkinje fibers. And from Purkinje fibers, the contraction occurs after the impulse is transferred. Uh, first atria contract, next the ventricle contracts. Heart has four chambers: right atrium, right ventricle, left atrium, left ventricle. And here from the inferior vena cava and from the superior vena cava, the deoxygenated blood enters into the right atrium, it enters into the left ventricle.
Ayana, Uttarayana, Dakshinayana. The two Ayana consist of each Ayana consists of three Ritus, nine total six Ritus are there. In Uttarayana, Shishira, Vasanta, Grishma. In Dakshinayana, Hemanta, Sharada, Varsha.
ಈಗ ಹಿಂಡ್ತಾರಲ್ಲ, ಏನಾರ ಫಿಲ್ಟ್ರೇಟ್ ಮಾಡ್ತಾರೆ. ಫಿಲ್ಟ್ರೇಟ್ ಮಾಡೋದು ಏನು ಅರ್ಥ ಅದ್ರ ನಾವು ಕುಡಿಬೋದು. ಅದಕ್ಕೆ ಏನಾಗ್ತದೆ ಅಂದ್ರೆ, ಈಗ ನಾವು ಮಾರ್ನಿಂಗ್ ಮಾರ್ನಿಂಗ್ ಎದ್ದು ಚಾಯ್ ಕಾಫಿ ಕುಡಿತೇವೆ. ಅದ್ರ ಜಾಗನಾಗ ನಾವು ಇದು ಕುಡ್ದೇವು ಅಂದ್ರೆ ನಮ್ದು ಹೆಲ್ತಿಗೆ ಯೂಸ್ಫುಲ್ ಇರ್ತದೆ. ಚಾಯ್ ಕುಡಿದ್ರೆ ನಮ್ದು ಎಷ್ಟು ಹಾರ್ಮ್ ಆಗ್ತದೆ ನಮಗೆ ಅಂದ್ರೆ ನಮಗೆ ಗೊತ್ತಿರ್ತದೆ ನಮ್ಗೆ ಹಾರ್ಮ್ ಅದ ಅಂತ. ಅದಕ್ಕೆ ಅದ್ರ ಬದ್ಲಿನಾಗ ಇದು ಬಂದ್ರೆ ನಾವು ಡೈಲಿ ಹೆಲ್ದಿ ಭೀ ಇರ್ಬೋದು ಮತ್ತು ನಮಗೆ ಚಂದನೂ ಅನಿಸ್ಬೋದು. ಮತ್ತು ಅದರಿಂದ ನಮಗೆ ಹೆಂಗೆ ಸಮ್ಮರ್ನಾಗ ಹೆಚ್ಚಿಗೆ ದಾಹ.
ಕೋಲ್ಡ್ ಆಯ್ತಂದ್ರೆ ಅದಕ್ಕೆ ಯೂಸ್ ಆಗ್ತದ. ಮತ್ತು ಮೇನ್ಲಿ ಇದು ಚರ್ದಿ ಚರ್ದಿ ಅಂತಂದ್ರೆ ವಾಮಿಟಿಂಗ್. ವಾಮಿಟಿಂಗ್ ಬಂತಂದ್ರೆ ಏನು ಮಾಡ್ಬೇಕಂದ್ರೆ, ನಾವು ನೀರೊಳಗೆ ಸೋಕ್ ಮಾಡಿ ಅದು ಮಾರ್ನಿಂಗ್ ಅಲ್ಲಿ ಕುಡಿಬೇಕು. ನೀರು ಕುಡಿದ್ರೆ.
हार्ट के अंदर सारे आर्टरीज होते हैं, उसमें से ये सारा ब्लड पास थ्रू तीन हार्ट तो ये आर्टरीज कौन से कौन से है, उसमें बताया गया है। और यहाँ पे जो आपको दिख रहा है ये राइट।
ರೋಸ್ ವಾಟರ್ ಆಗಲಿ ಆರ್ ನಾರ್ಮಲ್ ವಾಟರ್ ಆಗಲಿ ಆರ್ ಮಿಲ್ಕ್ ಹಾಕಿ ಪೌಡರ್ ಪೇಸ್ಟ್ ಮಾಡಿ ಎಲ್ಲಿ ಪಿಂಪಲ್ಸ್ ಆಗಿದೆ, ಎಲ್ಲಿ ಆಕ್ನೆ ಇದೆ, ಅಲ್ಲಿ ಯೂಸ್ ಮಾಡಿದ್ರೆ ಅದು ಕಮ್ಮಿ ಆಗ್ತದೆ.
P C O D, polycystic female disorders and uh, this uh, skin diseases. Pulp is used.
ಆ, ಪ್ರಾಚಾರ್ಯರು ಶ್ರೀ ಸಿದ್ದರಾಮೇಶ್ವರ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್, ನೌಬಾದ್, ಬೀದರ್. ಆ, ಹತ್ತನೇ ಆಯುರ್ವೇದ ಡೇ ಅಂಗವಾಗಿ ನಮ್ಮ ಕಾಲೇಜಿನಲ್ಲಿ ಆ, ಒಂದು ವಾರದಿಂದ ಕೆಲವು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ಇದರಲ್ಲಿ ಮೇನ್ ಕೋರ್ಡಿನೇಟರ್ ಆಗಿ ಡಾಕ್ಟರ್ ಅಲ್ತಾಫ್ ಸರ್ ಮತ್ತು ರವೀಂದ್ರ ರೆಡ್ಡಿಯವರು ನಡೆಸ್ಕೊಡ್ತಾ ಇದ್ದಾರೆ. ಹಾಗೆ ಎಲ್ಲ ಸಹ ನಮ್ಮದು ಉಳಿದಿದ್ದೆಲ್ಲ ಮತ್ತು ಮಕ್ಕಳು ನಮ್ಮ ಮತ್ತು ಉಳಿದಿದ್ದ ಸಿಬ್ಬಂದಿಗಳು ಎಲ್ಲರೂ ಕೂಡಿ ಕೆಲ ಅಂದರೆ ಇವತ್ತು ನಾವು ಒಂದು ಪಾ ಪಾತರ್ಪಳ್ಳಿ ಹಳ್ಳಿಯಲ್ಲಿ ಒಂದು ಕ್ಯಾಂಪನ್ನು ಸಹ ಇಟ್ಕೊಂಡಿದ್ದೀವಿ. ಒಂದು ಎರಡು ದಿವಸ ಮುಂಚೆ ಒಂದು ಪಬ್ಲಿಕ್ ಅವೇರ್ನೆಸ್ ಪ್ರೋಗ್ರಾಮು ಮಾಡಿದ್ದೀವಿ ರೀ ಅಲ್ಲಿ. ಸೊ ಅದೇ ಅಂಗವಾಗಿ ಇವತ್ತೊಂದು ಆಯುರ್ವೇದ ಎಕ್ಸಿಬಿಷನ್ ಎಕ್ಸ್ಪೋ ಅಂತೇಳಿ ಒಂದು ಇಟ್ಕೊಂಡಿದ್ದೀವಿ. ಸುಮಾರು ಹುಡುಗರು, ಎಲ್ಲ ಹುಡುಗರು, ನಮ್ಮ ನಮ್ಮ ಹುಡುಗರು ಎಲ್ಲ ಅವ್ರದ್ದು ಅಂದರೆ ನಮ್ಮದು ಸ್ಟಾಫ್ ಗೈಡೆನ್ಸಲ್ಲಿ ಎಲ್ಲ ಒಂದು ಅವರವರು ತಕ್ಕಂತೆ ಎಲ್ಲ ಒಂದು ಕೆಲವರು ಪೋಸ್ಟರ್ ಪ್ರೆಸೆಂಟೇಷನ್ನು, ಕೆಲವರು ಮಾಡೆಲ್ ಮೇಕಿಂಗ್ ಪ್ರೆಸೆಂಟೇಷನ್ನು ಎಲ್ಲ ಮಾಡಿದ್ದಾರೆ. ತುಂಬ ಒಳ್ಳೆ ರೀತಿಯಲ್ಲಿ ಎಲ್ಲ ಮಾಡಿದ್ದಾರೆ. ಮತ್ತು ನಮ್ಮ ಅದು ನೋಡಲಿಕ್ಕೆ ನಮ್ಮದು ಮಿಲೇನಿಯಂ ಪಬ್ಲಿಕ್ ಸ್ಕೂಲು ಮತ್ತು unique public school, Siddalingeshwara college of pharmacy ಮತ್ತು ಯಲ್ಲಾಲಿಂಗ ಬಿ ಎಡ್ ಕಾಲೇಜ್ ವತಿಯಿಂದ ಸುಮಾರು ಹುಡುಗರೆಲ್ಲ ಬಂದು ಮತ್ತು ಲೋಕಲ್ ಜನನೂ ಬಂದು ವೀಕ್ಷಿಸಿದ್ದಾರೆ. ಸೊ ತುಂಬ ಒಳ್ಳೆಯ ರೀತಿಯಲ್ಲಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಮತ್ತು ನಮ್ಮ ಹುಡುಗರು ಅದೇ ಥರ ಎಲ್ಲರಿಗೂ ಪ್ರೆಸೆಂಟೇಷನು ಚೆನ್ನಾಗಿ ಮಾಡಿ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಇದು ಒಂದು ಆಯುರ್ವೇದ ಡೇ ಪ್ರತಿ ವರ್ಷ ನಾವು ಧನ್ತೇರಸ್ ದಿವಸ ಆಚರಿಸ್ತಿದ್ದೀವಿ. ಇದು ಮೊದಲನೇ ಸಲ ಒಂದು ಡೇಟ್ ಅನೌನ್ಸ್ ಮಾಡಿದ್ದಾರೆ ನಮ್ಮದು ಆಯುಷ್ ವತಿಯಿಂದ. ಇಪ್ ಟ್ವೆಂಟಿ ಥರ್ಡ್ ಸೆಪ್ಟೆಂಬರ್ ಪ್ರತಿ ವರ್ಷ ನಾವು ಆಯುರ್ವೇದ ಡೇನು ಆಚರಿಸ್ಬೇಕಂತೇಳಿ ಇದು ಮೊದಲನೇ ಸಲ ಆಚರಣೆ ಮಾ ಅಂದರೆ ಸ್ಟಾರ್ಟ್ ಮಾಡಿದ್ವಿ ಇಪ್ಪತ್ತ್ಮೂರನೇ. ಇದಕ್ಕಿಂತ ಮುಂಚೆ ನಾವು ಏನಂದರೆ ಧನ್ತೇರಸ್ ಅಂದರೆ ಯಾವ ದಿವಸ ಬರ್ತಿತ್ತೋ ಅದೇ ದಿವಸ ನಾವು ಆಚರಣೆ ಮಾಡ್ತಿದ್ವಿ. ಬಟ್ ಈ ವರ್ಷದಿಂದ ಒಂದು ಡೇಟ್ ಫಿಕ್ಸ್ ಮಾಡಿ ಪ್ರತಿ ವರ್ಷ ಇಪ್ಪತ್ತ್ಮೂರು ಸೆಪ್ಟೆಂಬರಿಂದ ನಾವು ಪ್ರತಿ ವರ್ಷ ಮುಂದಿನ ಮುಂದಿನ ಸಲನೂ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಇದೇ ಥರ ಆಚರಿಸ್ತೀವಿ. ಸೊ ಧನ್ಯವಾದ.
हमारे स्टूडेंट्स ने बहुत अच्छे से एग्जीबिशन भी किया है। सेकंड फ्लोर में हमने उसको अरेंजमेंट किया हमारे कॉलेज के प्रीमिसेस में। तो आप लोग भी उसका कॉमन पब्लिक आके और हमारे यूनिट यूनिक पब्लिक स्कूल और मिलेनियम स्कूल और यलालिंग बीएड कॉलेज के, सिद्धलिंगेश्वर कॉलेज ऑफ फार्मेसी के छात्र भी यहाँ पे आके उसका अवकाश और उसका प्रयोजन उठाए हैं, उससे फ़ायदा उठाए हैं। तो कॉमन पब्लिक से भी ये विनती है कि वो लोग भी आएँ और ऐसे अवसरों का फ़ायदा उठाएं। हर साल हम ऐसा आयुर्वेद का प्रचार के लिए ऐसे कार्यक्रम करते रहते हैं। तो कॉमन पब्लिक से, कॉमन लोगों से भी ये गुजारिश है, विनती है कि वो लोग आएँ और ऐसे अवसर का फ़ायदा उठाएं।
ನಾನು ಡಾಕ್ಟರ್ ರವೀಂದ್ರ ರೆಡ್ಡಿ, ರಸಶಾಸ್ತ್ರ ಡಿಪಾರ್ಟ್ಮೆಂಟ್ ಕಡೆಯಿಂದ ನಾನು ನೋಡಲ್ ಅಧಿಕಾರಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ ಈ ಆಯುರ್ವೇದ ದಿನ ದಿನಾಚರಣೆ ಅಂಗವಾಗಿ. ಸೊ ಈ ವರ್ಷದ ಥೀಮ್ ಏನಪ್ಪ ಅಂದರೆ "Little Steps to Wellness: Ayurveda for People and Planet" ಅಂತೇಳಿ. ಈ ನಮ್ಮ ಎನ್ ಸಿ ಎಸ್ ಎಮ್ ಕಡೆಯಿಂದ ಇದೊಂದು ಪ್ರೋಗ್ರಾಮ್ ಮಾಡಿಸ್ ಮಾಡ್ತಾ ಇದ್ದಾರೆ. ಸೊ ಒನ್ ವೀಕ್ ಪ್ರೋಗ್ರಾಮಲ್ಲಿ ನಾವು ಮೆಡಿಕಲ್ ಕ್ಯಾಂಪ್ಸು ಮತ್ತು ಎಕ್ಸಿಬಿಷನ್ನು, ಜಾ ಜಾಥಾ ಮತ್ತು ರ್ಯಾಲಿ, ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಸೊ ಇದನ್ನೆಲ್ಲರೂ ಜನಸಾಮಾನ್ಯರು ಕೂಡ ಸದುಪಯೋಗ ತಗೋಬೇಕಾಗಿ ವಿನಂತಿಸ್ಕೊಳ್ಳಿ.